ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಡಾಕ್ಟರ್ ಕೀರ್ತಿ, ಸ್ತ್ರೀರೋಗ ತಜ್ಞೆ, ಡೆಕ್ಕನ್ ಹಾಸ್ಪಿಟಲ್. ಇಲ್ಲಿ ಗರ್ಭಿಣಿಯರಿಗೆ ಹಾಗೂ ಬಾಣಂತಿಯರಿಗೆ ಎಮರ್ಜೆನ್ಸಿ ಸರ್ವಿಸಸ್, ಎಲೆಕ್ಟಿವ್ ಸರ್ವಿಸಸ್ ದೊರೆಯುತ್ತದೆ. And also, like any women, they comes with heavy menstrual bleeding, ಅಂದರೆ ತುಂಬ ರಕ್ತಸ್ರಾವದಿಂದ ಆಗ್ತಿದೆ, ಪೀರಿಯಡ್ಸ್ ಟೈಮಲ್ಲಿ, ಮುಟ್ಟಿನ ಟೈಮಲ್ಲಿ ತುಂಬ ಬ್ಲೀಡಿಂಗ್ ಆಗ್ತಿದೆ, ಆ ಥರದ್ದು ಕೂಡ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ಗರ್ಭಕೋಶದ ಏನಾದರೂ ಸಮಸ್ಯೆ, ಲೈಕ್ ಫೈಬ್ರಾಯ್ಡ್ ಇರ್ಬೋದು ಅಥವಾ ಓವೇರಿಯನ್ ಸಿಸ್ಟ್ ಇರ್ಬೋದು, ಅಂಥ ಕಾಯಿಲೆಗಳಿಗೆ ಕೂಡ ಅಂದರೆ ತುಂಬ ಮಿನಿಮಲಿ ಇನ್ವೇಸಿವ್ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಇಲ್ಲಿ ಮಾಡ್ತೀವಿ. ಯೂಶಲಿ ಹಳೆ ಟೈಮಲ್ಲೆಲ್ಲಾನು ತುಂಬ ಹೊಟ್ಟೆ ಫುಲ್ಲು ಕೊಯ್ದು ಗಡ್ಡೆ ಎಲ್ಲ ರಿಮೂವ್ ಮಾಡ್ತಿದ್ರು. ಈಗ ಲ್ಯಾಪ್ರೋಸ್ಕೋಪಿ ಅಂತ ಬಂದಿದೆ. ಅದರಿಂದ ಅಂದರೆ ಬರೀ ನಾವು ಎರಡು ಹೋಲ್ ಕ್ರಿಯೇಟ್ ಮಾಡಿಬಿಟ್ಟು ಗರ್ಭಕೋಶ ತೆಗಿತೀವಿ. ಏನಾದರೂ ಗಡ್ಡೆ ಇದ್ರೂ ತೆಗೆದುಕೊಡ್ತೀವಿ. ಆವಾಗ ನಿಮಗೆ ರಿಕವರಿ ಕೂಡ ಬೇಗ ಆಗುತ್ತೆ. ಅದೊಂದು ಬೆನಿಫಿಟ್ ಇರುತ್ತೆ. ಮತ್ತು ಏನಾದರೂ ಲೈಕ್ ನಿಮಗೆ ಮಕ್ಕಳಾಗ್ತಾ ಇಲ್ಲ, ಫರ್ಟಿಲಿಟಿ ಇಶ್ಯೂಸ್ ಇದ್ದಾವೆ, PCOD problem ಇದೆ, ಮತ್ತು ಇದು ಯಂಗ್ ಗರ್ಲ್ಸಲ್ಲಿ ಮುಟ್ಟಿನ ಸಮಸ್ಯೆ ಇದೆ, ಅಂಥವರು ಕೂಡ ಇಲ್ಲಿ ಸೇವೆ ದೊರೆಯುತ್ತದೆ. ಒಂದು ಎಲ್ಲ ಹೇಳೋದಾಯ್ತು ಅಂದರೆ, ಹೆಣ್ಮಕ್ಳಿಗೆ ಏನೇನು ಅವ್ರದ್ದು ಮುಟ್ಟಿಂದು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇದೆ, ಡೆಲಿವರಿ ಪ್ರಾಬ್ಲಮ್ ಏನಿದೆ, ಅದನ್ನೆಲ್ಲಾನು ಇಲ್ಲಿ ನಾವು ನೋಡ್ಕೋತೀವಿ. ಎನಿ ಪ್ರಾಬ್ಲಮ್ ಇದ್ರೂ, ಸ್ತ್ರೀರೋಗ ಪ್ರಾಬ್ಲಮ್ ಇದ್ರೂ ನೀವು ಡೆಕ್ಕನ್ ಹಾಸ್ಪಿಟಲ್ಗೆ ಕನ್ಸಲ್ಟ್ ಮಾಡಬಹುದು.